ಈ ವಾರ ಡ್ರೋನ್ ಪ್ರತಾಪ್ ಉತ್ತಮ, ಅತ್ಯುತ್ತಮವಾದಂಥ ಪರ್ಫಾರ್ಮೆನ್ಸ್ಗಳನ್ನ ನೀಡಿ ಪ್ರತಾಪ್ ಅವರು ಉತ್ತಮವಾದಂಥ ಮೆಡಲ್ ಅನ್ನ ತಗೊಂಡಿದ್ದಾರೆ. ಹಾಗಾದ್ರೆ ಬಹುಶಃ ಕಿಚ್ಚ ಸುದೀಪ್ ಅವರ ಹತ್ರ ಒಂದು ಕಿಚ್ಚನ ಚಪ್ಪಾಳೆ ಒಂದು ತಗೊಳ್ಳುವಂತ ಒಂದು ಚಾನ್ಸಸ್ ಕೂಡ ಇದೆ. ಪ್ರತಾಪ್ ಚೆನ್ನಾಗಿ ಆಟ ಆಡ್ತಿದ್ದಾರೆ, ಪ್ರತಿಯೊಬ್ಬರಿಗೂ ಸಹ ಗೊತ್ತು, ಮೆಚ್ಚಿಕೊಂಡಿದ್ದಾರೆ. ಜೊತೆಗೆ ಸಂಗೀತ್ ಅವರಿಗೆ ಒಂದು ಡೈರೆಕ್ಟ್ ಫೈನಲ್ ಟಿಕೆಟ್ ಸಿಕ್ಕಿದೆ. ಪ್ರತಾಪ್ ಅವರಿಗೆ ಸಿಗೋದು ಕಷ್ಟ ಆಗುತ್ತೆ, ಯಾಕಂದ್ರೆ ಅವರು ಕೂಡ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ರು, ಆದ್ರೆ ಉತ್ತಮ ಮೆಡಲ್ ಸಿಕ್ತು ಕಳಪೆ ತುಕಾಲಿ ಅವರಿಗೆ ಸಿಕ್ಕಿದೆ. ಮುಂದಿನ ವಾರ ಏನಾಗುತ್ತೆ ನೋಡಬೇಕು. ಒಟ್ಟಿನಲ್ಲಿ ಈ ವಾರ ಯಾರು ಹೊರಹೋಗ್ತಾರೆ ಅನ್ನುವಂಥ ಕುತೂಹಲವೂ ಕೂಡ ಜಾಸ್ತಿ ಆಗಿದೆ. ತುಕಾಲಿ ಅವರು ಕೂಡ ಡೇಂಜರ್ ಝೋನ್ ಅಲ್ಲಿ ಇದ್ದು ಬಹುಶಃ ಅವರು ಹೋಗುವಂತ ಚಾನ್ಸಸ್ ಕೂಡ ಇದೆ. ತನೀಶ್ ಅವರಾಗಿರ್ಬೋದು, ನಮೃತ ಅವರಾಗಿರ್ಬೋದು, ನೋಡಬೇಕು ಏನಾಗುತ್ತೆ. ಒಟ್ಟಿನಲ್ಲಿ ಪ್ರತಾಪ್ ಅವರಿಗೆ ಉತ್ತಮ ಮೆಡಲ್ ಸಿಕ್ಕಿರುವುದು ಫ್ಯಾನ್ಸ್ಗಳಿಗೆ ಎಲ್ಲಿಲ್ಲದ ಖುಷಿ, ಎಲ್ಲಿಲ್ಲದ ಸಂಭ್ರಮ. ಮೆಡಲ್ ಮತ್ತೊಮ್ಮೆ ಪಡೆದುಕೊಂಡಿದ್ದಾರೆ. ಮುಂಚೆ ಒಂದು ಮೆಡಲ್ ಅನ್ನ ಪಡೆದುಕೊಂಡಿದ್ರು, ಅದು ತಮ್ಮ ಒಂದು ಫ್ಯಾಮಿಲಿಗೆ ಅರ್ಪಣೆಯನ್ನು ಕೂಡ ಮಾಡಿದ್ರು. ಈಗ ಇನ್ನೊಂದು ಮೆಡಲ್ ಅನ್ನ ಪಡ್ಕೊಂಡು ಬಹಳಷ್ಟು ಖುಷಿ ಪಟ್ಟಿದ್ದಾರೆ ಪ್ರತಾಪ್ ಅವರು. ಪ್ರತಾಪ್ಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಜನರು. ಕರ್ನಾಟಕದ ಮೂಲೆ ಮೂಲೆಯಿಂದಲೂ ಕೂಡ ಪ್ರತಾಪ್ ಫ್ಯಾನ್ಸ್ ಇದ್ದಾರೆ, ಎಲ್ಲರೂ ಕೂಡ ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ಸೊ ಚೆನ್ನಾಗಿಯೂ ಕೂಡ ಬರ್ತಾ ಇದೆ, ಎಲ್ಲರೂ ಕೂಡ ಎಂಜಾಯ್ ಕೂಡ ಮಾಡ್ತಾ ಇದ್ದಾರೆ. ಸೊ ನೀವು ಕೂಡ ಪ್ರತಾಪ್ಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ಕೂಡ ತಪ್ಪದೇ ತಿಳಿಸಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಒಟ್ಟಿನಲ್ಲಿ ಪ್ರತಾಪ್ಗೆ ಉತ್ತಮ ಮೆಡಲ್ ಸಿಕ್ತು, ಖುಷಿಯ ವಿಚಾರ. ಈ.